ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ನಂತರ ಮೊದಲ ಬಾರಿಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಬ್ಬರು ಇಂದು ನಗರದ ಎಂಜಿ ರಸ್ತೆಗೆ ಭೇಟಿ ನೀಡಿ ರಸ್ತೆ ಅಗಲೀಕರಣ ಕಾಮಗಾರಿಯನ್ನ ಪರಿಶೀಲನೆ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸೇರಿದಂತೆ ಸಂಬಂಧಪಟ್ಟ ಇಂಜಿನಿಯರ್ಗಳೊಂದಿಗೆ ಇಂದು ಮಧ್ಯಾಹ್ನ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮತ್ತು ಉಪಾಧ್ಯಕ್ಷ ನಾಗರಾಜ್ ಜೆ ಅವರು ಎಂಜಿ ರಸ್ತೆಯಲ್ಲಿ ನಡೆಯುತ್ತಿರುವ ತೆರವು ಕಾರ್ಯಾಚರಣೆ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಹಾಜರಿದ್ದ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೊಂದಿಗೆ ಸರ್ಕಾರದ ನಿಯಮಗಳಂತೆ ತೆರವು ಕಾರ್ಯಾಚರಣೆ ಕೈಗೊಂಡು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ತೆರವು ನಡೆಸುವಂತೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು ಸೂಚನೆ ನೀಡಿದರು. ಎಂಜಿ ರಸ್ತೆಯಲ್ಲಿ ಈಗಾಗಲೇ ಹಲವು ಕಟ್ಟಡಗಳ ಮಾಲೀಕರು ಸ್ವಯಂ ಪ್ರೇರಿತವಾಗಿ ಕಟ್ಟಡಗಳ ತೆರವಿಗೆ ಮುಂದಾಗಿದ್ದು, ಸರ್ಕಾರದ ನಿಯಮಗಳಂತೆ ರಸ್ತೆ ಕಾಮಗಾರಿಗೆ ಸಹಕರಿಸುವಂತೆ ಸಾರ್ವಜನಿಕರಲ್ಲಿಯೂ ಅವರು ಕೋರಿದರು. ನಗರದ ಎಂಜಿ ರಸ್ತೆಯ ಎಪಿಎಂಸಿ ಮಾರುಕಟ್ಟೆಯಿಂದ ದರ್ಗಾ ಮೊಹಲ್ಲಾದವರೆಗೂ ಉಭಯ ಕಡೆಗಳಲ್ಲಿ ನಡೆಯುತ್ತಿರುವ ತೆರವು ಕಾರ್ಯಾಚರಣೆಯನ್ನ ಅಧಿಕಾರಿಗಳೊಂದಿಗೆ ಪರಿಶೀಲನೆ ನಡೆಸಿದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರು, ರಸ್ತೆ ಅಗಲೀಕರಣ ಆಗುವುದರಿಂದ ಜಿಲ್ಲಾ ಕೇಂದ್ರದ ಸೌಂದರ್ಯದ ಜೊತೆಗೆ ಸುಗಮ ಸಂಚಾರಕ್ಕೂ ಅನುಕೂಲವಾಗಲಿದೆ. ಆದರೆ ಅದು ನಾಗರಿಕರಿಗೆ ತೊಂದರೆ ಆಗದಂತೆ ಆಗಬೇಕಿದೆ. ಅದನ್ನ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಸಾರ್ವಜನಿಕರ ಸಹಮತದೊಂದಿಗೆ ನಡೆಯಬೇಕು ಎಂದು ಸಲಹೆ ನೀಡಿದರು.
ಸರ್, ಈಗ ಚಿಕ್ಕಬಳ್ಳಾಪುರ ನಗರದ ಎಂಜಿ ರಸ್ತೆ ಅಗಲೀಕರಣ ಆಗುವಂಥ ಕೆಲಸ ಮಾಡ್ತಿದೆ. ಈ ದಿನ ತಾವು ನೂತನವಾಗಿ ನಗರಸಭಾ ಅಧ್ಯಕ್ಷರಾಗಿದ್ದೀರಾ. ಉಪಾಧ್ಯಕ್ಷರ ಜೊತೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಒಂದು ಅಧಿಕಾರಿಯಾಗಿರುವಂಥ ಗೋವಿಂದರಾಜರವರ ಜೊತೆಯಲ್ಲಿ ಬಂದು ಸ್ಥಳ ವೀಕ್ಷಣೆ ಮಾಡ್ತಿದ್ದೀರಾ. ಏನೆಲ್ಲ ಇಲ್ಲಿ ನಿಮಗೆ ಸಮಸ್ಯೆಗಳು ಕಂಡು ಬಂತು? ಯಾವ ರೀತಿ ಒಂದು ಅಗಲೀಕರಣ ಕೆಲಸ ಆಗ್ತಿದೆ?
ಸರ್, ಇವತ್ತು ಚಿಕ್ಕಬಳ್ಳಾಪುರ ನಗರದಲ್ಲಿ ರಸ್ತೆ ಅಗಲೀಕರಣ ಕಾಮಗಾರಿ ಶುರುವಾಗಿದೆ. ಇದು ನಮ್ಮೂರಿಗೋಸ್ಕರ ಮಾಡ್ತಾ ಇರೋದು. ನಮಗೆ ಇದು ಅವಶ್ಯಕತೆ ಇದೆ. ಇದು ಯಾವಾಗೋ ಆಗಬೇಕಾಗಿತ್ತು, ತಡವಾಗುತ್ತೆ. ಆದ್ರೂ ಅವರು ಕಂಪನಿ ಕಡೆಯಿಂದ ನಾವು ಏನು ರಸ್ತೆ ಡ್ರಾಯಿಂಗ್ಸ್ ಎಲ್ಲ ನೋಡಿದ್ರೆ ಭಾರಿ ಬ್ಯೂಟಿ, ಭಾರಿ ಸುಂದರವಾಗಿ ಬರ್ತೈತೆ. ಜನ ಎಲ್ಲ ಸಹಕರಿಸ್ತಾ ಇದ್ದಾರೆ. ಅವರಾಗ ಅವರೇ ಅವ್ರ ಬಿಲ್ಡಿಂಗ್ಸ್ನ ಡಮೊಲಿಷನ್ ಮಾಡ್ಕೊತಾ ಇದ್ದಾರೆ. ಇನ್ನು ಎಷ್ಟು ಬೇಗ ಸಂಪೂರ್ಣವಾಗಿ ಎಲ್ಲ ಡಮೊಲಿಷನ್ಸ್ ಆಗುತ್ತೋ ಅಷ್ಟು ವೇಗವಾಗಿ ಇವರು ರಸ್ತೆಯನ್ನು ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಅಂಡರ್ಗ್ರೌಂಡ್ ಡ್ರೈನೇಜ್ ಆಗ್ಬೋದು, ಅಂಡರ್ ಕೇಬ್ಲಿಂಗ್ ಡ್ರೈನ್ ಆಗ್ಬೋದು, ಸೆಂಟ್ರಲ್ ಡಿವೈಡರ್ ಆಗ್ಬೋದು, ಬ್ಯೂಟಿಫುಲ್ ಲೈಟ್ಸ್ ಆಗ್ಬೋದು, ಇವೆಲ್ಲ ಬರ್ತೈತೆ. ಬಹುಶಃ ನಾವು ಈ ರಸ್ತೆ ಕಂಪ್ಲೀಟ್ ಆದಮೇಲೆ ನಾವು ನಮಗೆ ಒಂದು ಖುಷಿ, ಚಿಕ್ಕಬಳ್ಳಾಪುರ ಸುಂದರವಾದ ರಸ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನೀವು ಸ್ಥಳ ವೀಕ್ಷಣೆಗೆ ಬಂದಿದ್ರಿ. ಆ ಸಂದರ್ಭದಲ್ಲಿ ಸಾರ್ವಜನಿಕರಾಗಲಿ ಇಲ್ಲ ಅಂಗಡಿ ಮಾಲೀಕರಾಗಲಿ ಯಾವ ರೀತಿ ಒಂದು ಸಮಸ್ಯೆಗಳನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದಾರೆ?
ಈಗ ಸಾರ್ವಜನಿಕರು ನಮ್ಮ ಗಮನಕ್ಕೆ ತೊಗೊಂಬಂದರು. ಇಲ್ಲಿ ಏನಾಗಿದೆ ಅಂದರೆ, ಏನು ಗೊಂದಲ ಏನಿಲ್ಲ, ಎರಡು ಮಾರ್ಕಿಂಗ್ ಇದೆ, ಒಂದು ಯೆಲ್ಲೋ ಮಾರ್ಕಿಂಗ್, ರೆಡ್ ಮಾರ್ಕಿಂಗು. ಈಗ ಏನಾಗ್ತಾ ಇದೆ ಅಂದರೆ, ಕೆಲವರು ಯೆಲ್ಲೋ ಹೊಡ್ಕೊಬೇಕಾ ರೆಡ್ ಹೊಡ್ಕೊಬೇಕಾ ಅಂತ ಒಂದು ಗೊಂದಲದಲ್ಲಿದೆ. ಅದಕ್ಕೆ ನಾವು ಎಲ್ರಿಗೂ ಮನವಿ ಮಾಡ್ತಾ ಇದ್ದೀವಿ, ನೀವು ರೆಡ್ ಮಾರ್ಕಿಂಗ್ಗೆ ಕಂಪ್ಲೀಟಾಗಿ ನೀವು ಮಾಡಿಕೊಂಡಾಗ ಪಾರ್ಕಿಂಗ್ ಆಗ್ಬೋದು, ಮತ್ತು ನಿಮ್ಮ ಬಿಲ್ಡಿಂಗ್ ಮುಂದೆ ನಿಲ್ಲಿಸ್ತಕ್ಕಂಥ ಸ್ಥಳ ಆಗ್ಬೋದು, ಎಲ್ಲ ಜಾಗ ಕರೆಕ್ಟಾಗಿರ್ತೈತೆ. ನೀವು ಇಲ್ಲಾಂದರೆ ನೀವು ಇನ್ನೂ ಕಡಿಮೆ ಮಾಡ್ಕೊಂಡಾಗ ತಿರುಗಿ ಎರಡನೇ ಹಂತಕ್ಕೆ ಸುಮ್ಮನೆ ನಿಮಗೆ ಗೊಂದಲ ಆಗೋದು ಬೇಡ. ಅದಕ್ಕೆ ರೆಡ್ ಮಾರ್ಕಿಗೆ ಮಾಡ್ಕೊಂಡಾಗ ಎಲ್ರಿಗೂ ಟ್ರಾಫಿಕ್ ಆಗ್ಬೋದು, ನಿಮ್ಮ ಬಿಲ್ಡಿಂಗ್ಸ್ ಬರ್ತಕ್ಕಂಥ ಗ್ರಾಹಕರಿಗೆ ಪಾರ್ಕಿಂಗ್ ಆಗ್ಬೋದು, ಪಬ್ಲಿಕ್ಸ್ ಓಡಾಡಕ್ಕಂಥ ಫುಟ್ಪಾತ್ಗೆ ಆಗ್ಬೋದು, ಎಲ್ಲ ಕರೆಕ್ಟಾಗಿರ್ತೈತೆ ಅಂತ ಹೇಳ್ಬೇಕು ಈ ಸಂದರ್ಭದಲ್ಲಿ ಹೇಳ್ತೀನಿ.
ತುಂಬ ಅಚ್ಚುಕಟ್ಟಾಗಿ ಕೆಲಸ ನಡೀತಾ ಇದೆ. ಆದರೆ ಅಧ್ಯಕ್ಷರ ಗಮನಕ್ಕೆ ಭಾಳ ಕಂಪ್ಲೇಂಟ್ಸ್ ಬರ್ತಾಯಿತ್ತು. ನಿನ್ನೆಯಿಂದ ಈಗ ಈ ಕ್ಷಣದವರೆಗೂ ಭಾಳ ಕಂಪ್ಲೇಂಟ್ ಬರ್ತಾಯಿತ್ತು. ಈ ಒಂದು ರಸ್ತೆ ಅಗಲೀಕರಣದ ವಿಚಾರದಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತೇಳಿ ಅದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು ಅಧ್ಯಕ್ಷ ಅಂತೇಳಿ ಭಾಳ ಕಂಪ್ಲೇಂಟ್ಸ್ ಬರ್ತಾ ಇರೋದ್ರಿಂದ ಖುದ್ದು ನಾವೇ ಸ್ಥಳ ವೀಕ್ಷಣೆ ಮಾಡೋಣ, ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಏನಾದರೂ ಆಗ್ತಾಯಿದ್ರೆ ಅದು ಸಂಬಂಧಪಟ್ಟ ಅಧಿಕಾರಿಯನ್ನು ಕರೆಸಿ ನಾವು ಮಾತಾಡೋಣ, ನೋಡೋಣ ಅವರು ನಾರ್ಮ್ಸ್ ಪ್ರಕಾರ ಮಾಡ್ತಾಯಿದ್ದಾರೆ, ನಾರ್ಮ್ಸ್ ಬಿಟ್ಟು ಮಾಡ್ತಾಯಿದ್ದಾರೆ ಅಂತೇಳಿ ಕೇಳಬೇಕಂತೇಳಿ ಖುದ್ದು ಇಲ್ಲಿಗೆ ಬಂದಾಗ ಸಾರ್ವಜನಿಕರು ಭಾಳ ಹೆಚ್ಚಾಗಿ ಸಹಕರಿಸ್ತಾ ಇದ್ದಾರೆ. ಅಧಿಕಾರಿಗಳು ಅದೇ ರೀತಿ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಒಂದು ಅಧ್ಯಕ್ಷರ ಒಂದು ಏನು ನೇತೃತ್ವ ಏನಿತ್ತು, ನಿನ್ನೆ ಅಧ್ಯಕ್ಷರು ತಾನೇ ಅಧಿಕಾರ ಸ್ವೀಕಾರ ಮಾಡಿದ್ರು. ಅದಾದ ನಂತರ MG road ವೀಕ್ಷಣೆಗೆ ಖುದ್ದು ಬರಬೇಕಂತೇಳಿ ಸಾರ್ವಜನಿಕರಿಂದ ಬೇಡಿಕೆ ಬಂದಾಗ ಖುದ್ದು ಅಧ್ಯಕ್ಷರ ಜೊತೆ ನಾನು ಕೂಡ ಬಂದೆ. ಒಂದೆರಡು ಮೂರು ಜಾಗದಲ್ಲಿ ವಾಟರ್ ಪೈಪ್ಲೈನು ಡ್ಯಾಮೇಜ್ ಆಗಿತ್ತು. ಸಂಬಂಧಪಟ್ಟ ಇಲಾಖೆಯವರಿಗೆ ವಿಷಯ ತಿಳಿಸಿ ನಗರಸಭೆಯ ಇಂಜಿನಿಯರ್ ಸೆಕ್ಷನಿಂದ ಒಬ್ಬರಲ್ಲ ಇಬ್ಬರನ್ನ ಕರೆಸ್ಕೊಂಡು ಎಲ್ಲೆಲ್ಲಿ ಲೈನ್ಸ್ ಹೋಗಿದೆ ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ತಾವು ದಯವಿಟ್ಟು ಮುಂದುವರಿಸಿ, ಇಲ್ಲ ಅಂದರೆ ಸಾರ್ವಜನಿಕರು ತೊಂದರೆ ಆಗೋದು ಬೇಡ ಅಂತೇಳಿ ಮುಂಜಾಗ್ರತೆ ಕ್ರಮಗಳು ತಗೊಳ್ಳೋದಿಕ್ಕೆ ಕೇಳಿದ್ದಾರೆ ಅಧ್ಯಕ್ಷರು. ಅವ್ರ ಜೊತೆ ನಾನು ಭಾಗಿಯಾಗಿದ್ದಕ್ಕೆ ಭಾಳ ಖುಷಿ. ಅಧ್ಯಕ್ಷರು ಈಗಾಗಲೇ ನಮ್ಮ ಹಿಂದೆ ಸಚಿವರಾಗಿದ್ದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಹಿಂದೆ ಅವರ ಅಧಿಕಾರ ಅವಧಿಯಲ್ಲಿ ಒಂದು 350 ಕೋಟಿಗಿಂತ ಹೆಚ್ಚು ಅನುದಾನ ಈ ರಸ್ತೆ ಅಗಲೀಕರಣಕ್ಕೆ ತಂದಿದ್ದು ಕೇಂದ್ರ ಸರ್ಕಾರದಿಂದ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು. ಅವರು ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡುವಂಥ ನಾಯಕರು. ಅವರ ಒಂದು ಗರಡಿಯಲ್ಲಿ ನಾವುಗಳು ಕೂಡ ಕೌನ್ಸಿಲರ್ಸ್ ಆದ್ವಿ. ಅದೇ ರೀತಿ ಈಗ ಉಪಾಧ್ಯಕ್ಷ ಆಗಿದ್ದೀನಿ. ನಿಜವಾಗ್ಲೂ ಅವ್ರ ಗರಡಿಯಲ್ಲಿ ನಾವು ಇರೋದ್ರಿಂದ ಭಾಳ ಖುಷಿ ಆಗುತ್ತೆ. ಅಂಥ ಒಂದು ದೂರದೃಷ್ಟಿ ಇಟ್ಕೊಂಡು ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಕೊಡೋವಂಥ ನಾಯಕರ ಜೊತೆ ನಾವು ಕೆಲಸ ಮಾಡೋದ್ರಿಂದ ಭಾಳ ಖುಷಿ ಆಗುತ್ತೆ. ಅವರು ಯಥೇಚ್ಛವಾಗಿ ರಾಜಕೀಯದಲ್ಲಿ ಉಳಿಬೇಕು, ಇನ್ನೂ ಸಾರ್ವಜನಿಕರ ಕೆಲಸ ಮಾಡ್ತಾ ಇರಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಈಗ ಏನು ಸ್ಥಾನದಲ್ಲಿದ್ದಾರೆ ಅದ್ರಗಿಂತ ಹೆಚ್ಚಿನ ಸ್ಥಾನ ಅವ್ರಿಗೆ ಭಗವಂತ ಕಲ್ಪಿಸಲಿ ಅಂತೇಳಿ ಬಯಸ್ತೀನಿ.
ನಾವು ಅಧ್ಯಕ್ಷರು ಬಂದಿದ್ದೇವೆ ಸರ್. ಅವರು ಸಾಹೇಬರು ಕೇಳಿದ ಪ್ರಕಾರ ನಮ್ಮದು ಎಲ್ಲ ನೀಟಾಗಿ ಮಾಡಿಸ್ಕೊಡ್ತಾ ಇದ್ವಿ. ಅವ್ರು ಹೇಳಿದ ಪ್ರಕಾರನೇ ನಾವೆಲ್ಲ ಏನೇನು ಮಾಡ್ತಾಯಿದ್ವಿ, ಎಲ್ಲೋ ರೆಡ್ಡು ಸಾಹೇಬರು ಏನು ಡೌಟ್ ಕೇಳಿದ್ರು ಅದೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ವಿ ಅವ್ರಿಗೆ. ಅವ್ರು ಹೇಳಿದ ಪ್ರಕಾರ ಅವರು ಸಹಕಾರ ಕೊಟ್ಟು, ಒಳ್ಳೆ ಸಹಕಾರ ಕೊಟ್ಟು ರೆಡ್ಗೆ ಮಾಡಿಸ್ತೀವಿ ಸರ್ ಅಂತ ಹೇಳ್ತಾ ಇದ್ದಾರೆ. ಅದು ತುಂಬ ಒಳ್ಳೆಯದು. ಜನಕ್ಕೂ ಮುಂದೆ ತೊಂದರೆ ಆಗೋ ಥರ ಎಲ್ಲರೂ ಪಾರ್ಕಿಂಗ್ ಪ್ಲೇಸು ಎಲ್ಲ ಸಿಗ್ತದೆ. ಅದ್ರ ಪ್ರಕಾರ ಮಾಡಿಸ್ಕೊಂಡು ಹೋಗಿದ್ರೆ ಎಲ್ಲ ಒಳ್ಳೆ ಸುಂದರವಾಗಿ ಚಿಕ್ಕಬಳ್ಳಾಪುರ ನಗರ ಒಳ್ಳೆ ರೀತಿಯಲ್ಲಿ ಚೆನ್ನಾಗಿರ್ತದೆ. ರೋಡ್ ಎಲ್ಲ ಕಂಪ್ಲೀಟ್ ಆಗಿದ್ಮೇಲೆ ತಾವು ನೋಡಿದರೆ ಇನ್ನೂ ಖುಷಿ ಪಡ್ತಾರೆ. ಈಗ ಎಲ್ಲ ಜನನೂ ಹಂಗೆ ಸಹಕಾರ ಕೊಡ್ತಾ ಇದ್ದಾರೆ ಎಲ್ಲರೂ. ಅದು ನಮಗೂ ಒಳ್ಳೆ ಖುಷಿ ಆಗಿದೆ. ಅವರವರೇ ತೆಗ್ಸ್ಕೊಳ್ತಾ ಇದ್ದಾರೆ ಎಲ್ಲರೂ.